ನಮಸ್ಕಾರ ಗೆಳೆಯರೇ, ಇವತ್ತಿನ ಮಾರ್ಕೆಟು ಹೇಗೆಲ್ಲ ಬಿಹೇವ್ ಆಯಿತು, ನಾವು ನಿನ್ನೆ ಏನೆಲ್ಲ ಡಿಸ್ಕಸ್ ಮಾಡಿದ್ದು, ಸೊ ನಾಳೆ ಏನಾಗುತ್ತೆ, ಮಾರ್ಕೆಟ್ ಪ್ರಿಡಿಕ್ಷನ್ ಏನು, ಎಲ್ಲನೂ ಇನ್ ಡೀಟೇಲ್ಸಾಗಿ ನೋಡೋಣ ಬನ್ನಿ. ಸೊ ಅದಕ್ಕಿಂತ ಮುಂಚೆ ನಾನು ಡಿಸ್ಕ್ಲೈಮರ್ ಕೊಡ್ತೀನಿ. ನಾನು ಯಾವುದೇ SEBI register adviser ಅಲ್ಲ. This video only for educational informational purpose only. So ಇನ್ಮೇಲೆ ಗೆಳೆಯರೇ, ನಾನು ಓನ್ಲಿ ಮಾರ್ಕೆಟ್ ಪ್ರಿಡಿಕ್ಷನ್ ನಾಳೆ ಏನಾಗುತ್ತೆ ಅನ್ನೋದನ್ನು ಮಾತ್ರ ಮಾಡ್ಕೊ ಹೋಗ್ತೀನಿ. ಇನ್ಮೇಲೆ ಯಾವುದು ಹಿಸ್ಟ್ರಿಗಳನ್ನ ಹೇಳಲ್ಲ. ಹಿಸ್ಟ್ರಿ ಲೈಕ್ ಮಾರ್ಕೆಟ್ ಇವತ್ತು ಪಾಸಿಟಿವ್ ಹೋಗೋಕ್ಕೆ ಕಾರಣ ಏನು, ನೆಗೆಟಿವ್ ಬರೋಕ್ಕೆ ಕಾರಣಗಳೇನು ಅಂತ ಹೇಳಲ್ಲ. ಅದನ್ನು ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಇನ್ಮೇಲೆ ಈ ವಿಡಿಯೋದಲ್ಲಿ only for Nifty, Bank Nifty and Sensex prediction ಅಷ್ಟೇ ನಾವು ಡೈಲಿ ಇನ್ಮೇಲೆ ನೋಡ್ಕೊಂಡು ಹೋಗೋಣ.
ನೋಡಿ ಫ್ರೆಂಡ್, ಇದು ನಂದು Nifty fifty chart, one day time frame chart. ಈ ಟೈಮ್ ಫ್ರೇಮು ನಿನ್ನೆ ಹೇಳಿದ್ದೆ ನೋಡಿ, ಈ ನಮ್ಮ ಬೇರಿಶ್ ಇಂಗಲ್ಫಿಂಗ್ನ ನಮ್ಮ ಬುಲ್ಲಿಶ್ ಇಂಗಲ್ಫಿಂಗ್ ನುಂಗಾಕಿ ಬ್ರೇಕ್ಔಟ್ ಕೊಟ್ಟಿದೆ. ನಾಳೆ ಒಂದು ಪಾಸಿಟಿವ್ ಮೂವ್ ಸೈಡ್ ಇದೆ ಅಂತ. ಸೊ ಇವತ್ತು ಅದೇ ರೀತಿ ಈ ಕ್ಯಾಂಡಲ್ನು ಬ್ರೇಕ್ಔಟ್ ಮಾಡಿ ಇವತ್ತು ಒಂದೊಳ್ಳೆ ಬೈಯರ್ ಮತ್ತು ಸೆಲ್ಲರ್ ಫೈಟ್ನ ತೋರಿಸ್ತಿದೆ. ಸೆಲ್ಲರ್ಸು ಒಂದು ಫಾರ್ಟಿ ಪರ್ಸೆಂಟ್ ಇದ್ದರೆ ಸಿಕ್ಸ್ಟಿ ಪರ್ಸೆಂಟು ನಮಗೆ ಸೆಲ್ಲರ್ಸು ಫಾರ್ಟಿ ಪರ್ಸೆಂಟ್ ಇದ್ದರೆ ಸಿಕ್ಸ್ಟಿ ಪರ್ಸೆಂಟು ಬೈಯರ್ಸ್ ಇದ್ದಾರೆ. ಸೊ ನಾಳೆನೂ ಪಾಸಿಟಿವ್ ಟ್ರೇಡ್ನ ತೋರಿಸ್ತಿದೆ ನಮ್ಮ ನಿಫ್ಟಿ. ಸೊ ಇವತ್ತು ನಿಫ್ಟಿ ಒಳ್ಳೆ ಒಂದೊಳ್ಳೆ ಗ್ಯಾಪಪ್ಪಲ್ಲೇ ಓಪನ್ ಆಗಿ ನಮಗೆ zero point five four five four ಪರ್ಸೆಂಟಷ್ಟು ನಮಗೆ ಅಪ್ಸೈಡ್ ಮೂವ್ ಮಾಡಿ one thirty nine per one thirty nine point five zero ಪಾಯಿಂಟ್ಗೆ close ಆಯಿತು. ಸೊ ಅದ್ರ total percentage zero point five four ಪರ್ಸೆಂಟ್ಗೆ ಬಂದು ಎಂಡ್ ಆಯಿತು. ಸೊ ಇವಾಗ ನಾವು ಫೈವ್ ಮಿನಿಟ್ಸ್ ಚಾರ್ಟಲ್ಲಿ ನಾವು ನಿಫ್ಟಿನ ಅನಾಲಿಸಿಸ್ ಮಾಡೋಣ. ಸೊ ಇದು ನಮ್ಮದು ಫೈವ್ ಮಿನಿಟ್ ಚಾರ್ಟು. ಈ ಫೈವ್ ಮಿನಿಟ್ಸ್ ಚಾರ್ಟಲ್ಲಿ ನಾವು ನಿನ್ನೆಲ್ಲೇ ನಾವು ಡಿಸ್ಕಸ್ ಮಾಡಿದ್ದು ಏನಂತ ಡಿಸ್ಕಸ್ ಮಾಡಿದ್ದು ಅಂದರೆ, ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆದರೆ ಈ ಫ್ಲಾಟಿಶ್ ಓಪನ್ ಆಗಿ ಈ ಫಸ್ಟ್ ಕ್ಯಾಂಡ್ಲು ಹೈಯಲ್ಲಿ ನಾವು ಒಂದು ಕಾಲ್ನ ರಿಟ್ರೇಸ್ಮೆಂಟ್ ಝೋನಲ್ಲಿ ಕಾಲ್ ಸೈಡ್ ಪ್ಲ್ಯಾನ್ ಮಾಡೋಣ. ಮತ್ತು ಇಲ್ಲಿ ಈ ಫ್ಲಾಟಿಶ್ ಓಪನ್ ಆಗಿ ಇಲ್ಲಿ ಬಂದರೆ ಈ ಫಸ್ಟ್ ಕ್ಯಾಂಡ್ಲು ಲೋಯರ್ ರೆಪ್ ಬ್ರೇಕ್ಔಟಲ್ಲಿ ಒಂದು ಪುಟ್ ಸೈಡ್ನ ಪ್ಲ್ಯಾನ್ ಮಾಡೋಣ ಅಂತ ಮಾತಾಡಿದ್ವಿ. ಸೊ ಅದೇ ಥರ ಗ್ಯಾಪ್ ಅಪ್ ಆದರೆ ಏನು ಮಾಡಬೇಕು, ಗ್ಯಾಪ್ ಡೌನ್ ಆದರೆ ಏನು ಮಾಡಬೇಕು ಅನ್ನೋದನ್ನು ಹೇಳಿದ್ದೆ. ನಂದು ಹಳೇದು ವೀಡಿಯೋ ಇದೆ, ಹೋಗಿ ನೋಡಿ. ಇನ್ಮೇಲೆ ನಾನು ಮಾರ್ಕೆಟ್ ಅನಾಲಿಸಿಸ್ ಅಷ್ಟೇ ನಿಮ್ಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೀನಿ, ನೀವು ಅದನ್ನೇ ಪ್ಲ್ಯಾನ್ ಮಾಡಿ. ಸೊ ಇದು ಇದೇನು ಸರ್ ನೀವು ಬ್ಲೂ ನೈ ಬ್ಲೂ ಲೈನ್ ಅಂತ ಕೇಳ್ಬೋದು. ನಾನೇನಾದರೂ ನನ್ನ ವರ್ಕಲ್ಲಿ ಬ್ಯುಸಿ ಆದರೆ ಡಿಪೆಂಡ್ಸ್ ಆನ್ ಈ ಬ್ಲೂ ಲೈನ್ ಪ್ರಕಾರ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ ಅಂತ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೆ. ಸೊ ಅದೇ ರೀತಿ ಮಾರ್ಕೆಟು ಮೊಮೆಂಟಮ್ ಕೊಡ್ತು. ಸೊ ಇವಾಗ ಇದು ನಿಫ್ಟಿ ಫಿಫ್ಟಿ ಚಾರ್ಟ್ ಆದರೆ ನಾವು ನಾಳೆ ನಾವೇನು ಮಾಡಬೇಕು ನಾವು ನಾಳೆ ನಾವೇನು ಮಾಡಬೇಕು ಅಂದರೆ, ಮಾರ್ಕೆಟ್ ಏನಾದರೂ ನಮಗೆ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಕಾಲ್ ಸೈಡ್ ಏನಾದರೂ ನಮಗೆ ಮಾರ್ಕೆಟು ಪ್ಲ್ಯಾನಿಂಗ್ ಕೊಟ್ಟರೆ ನೋಡಿ, ವೆಯ್ಟ್ ಮಾಡಿ.
ಮತ್ತು ಈ ಝೋನಲ್ಲಿ, ಈ ನಮ್ಮ ಮಿಡಲ್ ಝೋನಲ್ಲಿ ಇಲ್ಲಿ ತೋರಿಸ್ತೀನಿ ನೋಡಿ, ಈ ನಮ್ಮ ಮಿಡಲ್ ಝೋನಲ್ಲಿ ನೀವು ಯಾವುದೇ ಟ್ರೇಡ್ನ ಪ್ಲ್ಯಾನ್ ಮಾಡಬೇಡಿ. ನಿಮ್ಮ ಒಂದು ಹತ್ತರಿಂದ ಹದಿನೈದು ಪಾಯಿಂಟ್ ಟ್ರೇಡ್ ಟ್ರೇಡ್ಗೆ ಪ್ಲ್ಯಾನ್ ಮಾಡ್ತೀನಿ ಅನ್ನೋದಾದರೆ ಮಾತ್ರ ನೀವು ಪ್ಲ್ಯಾನ್ ಮಾಡಿ. ಸೊ ಇಲ್ಲಿ ಆಲ್ ಟೈಮ್ ಹೈ ಇದೆ, ಆಲ್ ಟೈಮ್ ಹೈ ಹೈ ಹತ್ರ ಇದೆ. ಸೊ ಇದನ್ನು ಏನಾದರೂ ಬ್ರೇಕೌಟ್ ಮಾಡ್ತು ಅಂದರೆ ಮಾರ್ಕೆಟು ಇಲ್ಲಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡೋ ಚಾನ್ಸಸ್ ಇದೆ. ಟೈಮ್ ಪಾಸ್ ಮಾಡಿ ಬ್ರೇಕೌಟ್ ಕೊಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ ಹೋಗೋ ಚಾನ್ಸಸ್ ಇದೆ. ಮತ್ತು ಅಲ್ಲಿಂದ ಸ್ವಿಂಗ್ನ ಕ್ರಿಯೇಟ್ ಮಾಡಿಕೊಂಡು ಕೆಳಗೆ ಬರೋ ಚಾನ್ಸಸ್ಸು ತುಂಬ ಇದೆ. ನಾಳೆ ಟ್ರೇಡ್ ಮಾಡ್ಬೇಕಾದ್ರೆ ಕಾಲ್ ಸೈಡ್ ಕೇರ್ಫುಲ್ಲಾಗಿ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಇಲ್ಲ ಅಂದರೆ ಮತ್ತೆ ಇಲ್ಲಿಂದನೇ ರೀಟ್ರೇಸ್ಮೆಂಟ್ ತೊಗೊಂಡು ಮತ್ತೆ ಇಲ್ಲಿಂದ ಕೆಳಗೆ ಬರೋ ಚಾನ್ಸಸ್ ತುಂಬ ಇದೆ. ಸೊ ನಾಳೆ ಕೇರ್ಫುಲ್ಲಾಗಿ ಟ್ರೇಡ್ನ ಪ್ಲ್ಯಾನ್ ಮಾಡಿಕೊಂಡು ಟ್ರೇಡ್ ಸೆಟಪ್ನ ಮಾಡಿ. ಸೊ ಅಕಾರ್ಡಿಂಗ್ ಅದ್ರ ಮೇಲೆ. ಸೊ ಇದು ಕಾಲ್ ಸೈಡ್ ಹೋಗ್ಬೇಕಾದ್ರೆ ಫ್ಲ್ಯಾಟಿಶ್ ಓಪನ್ ಆಗ್ಬೇಕಾದ್ರೆ ನೋಡ್ದು. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ನಮಗೆ ಫ್ಲ್ಯಾಟಿಶ್ ಓಪನ್ ಆಗಿ ಫ್ಲಿ ಫ್ಲ್ಯಾಟಿಶ್ ಓಪನ್ ಆಗಿ ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟ್ ಆಗೋವರೆಗೂ ವೇಟ್ ಮಾಡಿರಿ. ಹೈ ಬ್ರೇಕೌಟ್ ಆದಮೇಲೆ ಈ ಹೈ ಬ್ರೇಕೌಟ್ ಆದಮೇಲೆ ಇಲ್ಲಿ ಮಾರ್ಕೆಟ್ ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ. ಈ ಟೈಮ್ ಪಾಸ್ ಆದಮೇಲೆ ಈ ಕ್ಯಾಂಡ್ಲು ಲೋ ಬ್ರೇಕೌಟಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಟ್ರೇಡ್ ಪ್ಲ್ಯಾನ್ ಮಾಡಿ, ಮತ್ತು ಇಲ್ಲಿಂದ ಇಲ್ಲಿಗೆ ಒಂದು ಪ್ರಾಪರ್ ಟ್ರೇಡ್ ಪ್ಲ್ಯಾನ್ ಮಾಡಿ, ಮತ್ತು ಇಲ್ಲಿಂದನೇ ಕರೆಕ್ಷನ್ ತೊಗೊಂಡು ಮಾರ್ಕೆಟು ಇಲ್ಲಿಂದ ಮೇಕ್ ಬರೋ ಚಾನ್ಸಸ್ಸು ಇದೆ. ಇಲ್ಲಿ ಮೇಕ್ ಬಂದರೆ ಮತ್ತು ಈ ಒಂದು ರೆಸಿಸ್ಟೆನ್ಸ್ ಝೋನಲ್ಲಿ ಇಲ್ಲಿ ಟೈಮ್ ಪಾಸ್ ಮಾಡೋ ಚಾನ್ಸಸ್ಸು ತುಂಬ ಇದೆ. ಈ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಇದು ಬ್ರೇಕೌಟ್ ಆದಮೇಲೆ ಇಲ್ಲಿಂದ ಮೇಲೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ನೋಡಿಕೊಂಡು ಕ್ಲಿಯರ್ ಕಟ್ಟಾಗಿ ನಾಳೆ ಪ್ಲ್ಯಾನ್ ಮಾಡಿ. So A A bubble effect ಇದೆ. ಸೊ ನೋಡಿಕೊಂಡು ಕ್ಲಿಯರಾಗಿ ಮಾಡೋಣ. ಮತ್ತು ಇದು ಫ್ಲ್ಯಾಟಿಶ್ ಓಪನ್ ಆದಾಗ ಏನು ಮಾಡಬೇಕು? ಈಗ ಅದೇ ರೀತಿ ಮಾರ್ಕೆಟ್ ಏನಾದರೂ ನಮಗೆ ಇಲ್ಲೊಂದು ಬಂದು ಒಂದು ಮಾರ್ಕೆಟ್ ಓಪನ್ ಆಯ್ತಪ್ಪ, ಗ್ಯಾಪ್ ಅಪ್ ಓಪನ್ ಆಯಿತು ಅಂದಿಟ್ಕೆ ಯೋಚನೆ ಮಾಡಿ. ನೀವು ಗ್ಯಾಪ್ ಅಪ್ ಮಾರ್ಕೆಟ್ ಓಪನ್ ಆದಿಟ್ಕೆ ನೀವು ಯಾರೂ ಕ್ಯಾಂಡಲ್ನ ನೋಡಿಕೊಂಡು ಏ ಗ್ಯಾಪ್ ಅಪ್ ಓಪನ್ ಆಯಿತು ಫುಲ್ಲು ಬೈಯಿಂಗೆ ಸೆಲ್ಲಿಂಗೆ ಅಂತ ಹೋಗಬೇಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿರಿ. ಹದಿನೈದರಿಂದ ಇಪ್ಪತ್ತು ನಿಮಿಷ ವೆಯ್ಟ್ ಮಾಡಿದಾಗ ಆ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟಲ್ಲಿ ನೀವು ಪ್ರಾಫಿಟ್ ಬುಕ್ ಮಾಡ್ಕೋತೀವಿ ಅಂದರೆ ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ಗೆ ಒಂದು ಈಸಿಯಾಗಿ ಕಾಲ್ ಸೈಡ್ನ ಪ್ಲ್ಯಾನ್ ಮಾಡಿ. ಸೊ ನೋಡಿ, ಇದೇ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಗ್ಯಾಪ್ ಡೌನ್ ಏನಾದರೂ ಆದರೆ ಅವಾಗ ನೀವೇನು ಪ್ಲ್ಯಾನ್ ಮಾಡಬೇಕು ಅಂದರೆ, ಗ್ಯಾಪ್ ಡೌನ್ ಆದರೆ ಡಿಪೆಂಡ್ಸ್ ಆನ್ ಮಾರ್ಕೆಟ್ ಸೆನ್ಸ್ ನೋಡಿಕೊಂಡು ಒಂದು ಇಲ್ಲಿಂದ ಗ್ಯಾಪ್ ಡೌನ್ ಆದರೆ ಈ ಝೋನಲ್ಲಿ ನೀವು ಟ್ರೇಡೇ ಮಾಡಬೇಡಿ. ಇಲ್ಲಿಂದ ಮತ್ತೆ ಕರೆಕ್ಷನ್ ತಗೊಂಡು ಮೇಲೆ ಹೋಗೋ ಚಾನ್ಸಸ್ ಇದೆ. ಸೊ if in case ಏನಾದರೂ ಈ ಝೋನ್ನ ಬ್ರೇಕೌಟ್ ಮಾಡಿದ್ರೆ ಇಲ್ಲಿಂದ ಮತ್ತೆ ಇಲ್ಲೂ ಒಂದು ಬಂದು ನಿಲ್ಲುತ್ತೆ. ಆದರೆ ಇಲ್ಲಿವರೆಗೆ ಮಾತ್ರ ನೀವು ಟ್ರೇಡ್ನ ಒಂದು ಟಾರ್ಗೆಟ್ನ ಸೆಟ್ ಮಾಡ್ಕೋಬೇಕು. ಈ ಟಾರ್ಗೆಟ್ನ ಸೆಟ್ ಮಾಡಿಕೊಂಡು ಮತ್ತು ಇಲ್ಲಿಂದ ಕರೆಕ್ಷನ್ ಮಾಡಿಕೊಂಡು ಮಾರ್ಕೆಟು ಮೇಲೋಗೋ ಚಾನ್ಸಸ್ ತುಂಬ ಇದೆ. ಮತ್ತು ನಿಫ್ಟಿ ಆಲ್ ಟೈಮ್ ಹೈಯಿಂದನೇ ಮಾರ್ಕೆಟ್ ಬಿದ್ದಿದೆ. ಸೊ ನಾಳೆ ಮಾರ್ಕೆಟು ಬೀಳೋ ಚಾನ್ಸಸ್ಸು ಇದೆ ಮತ್ತು ಅದೇ ಥರ ಮೇಲೋಗೋ ಚಾನ್ಸಸ್ಸು ತುಂಬ ಇದೆ. ನಾಳೆ ಕೇರ್ಫುಲ್ಲಾಗಿ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇವತ್ತು ನಾನು ಇಲ್ಲೊಂದು ಟ್ರೆಂಡ್ ಲೈನ್ ಹಾಕಿದೆ. ಈ ಟ್ರೆಂಡ್ ಲೈನ್ ರೆಸ್ಪೆಕ್ಟ್ ಮಾಡಿಕೊಂಡು ಮಾರ್ಕೆಟು ಕೊನೆಗಳಿಗೆ ಎಷ್ಟೊಂದು ಇದು ಕೊಟ್ಟಿದೆ ನೋಡಿ. ಸೊ ಈ ಟ್ರೆಂಡ್ ಲೈನ್ ನಾಳೆಗೆ ನಿಮಗೆ ಯೂಸ್ ಆಗುತ್ತೆ. ಇಲ್ಲಿ ಇಲ್ಲಿಂದ ಮತ್ತೆ ವಾಪಸ್ ಬರೋಕ್ಕೆ ಮತ್ತು ಬ್ರೇಕ್ಔಟ್ ಕೊಟ್ಟ ಮೇಲೆ ಮೇಕ್ ಹೋಗೋಕ್ಕೆ. ಸೊ ಅದನ್ನು ನೀವು ನಾಳೆ ಯೂಸ್ ಮಾಡ್ಕೊಳ್ಳಿ. ಇಷ್ಟು ನಿಫ್ಟಿ ಆದರೆ ಇವಾಗ ಸಲ ಅಂದರೆ ಈ ಝೋನಲ್ಲಿ ನೀವು ಟ್ರೇಡ್ನೇ ಪ್ಲ್ಯಾನ್ ಮಾಡಬೇಡಿ. ಸೊ ಇಲ್ಲಿ ನೋಡಿ, ಇಲ್ಲಿಂದ ಒಂದು ಮತ್ತು ಇನ್ನೊಂದು ಹಾರಿಜೆಂಟಲ್ ಲೈನ್ ಹಾಕ್ಕೊಡ್ತೀನಿ. ಸೊ ಇಲ್ಲಿಂದ ಈ ಜೋ ಈ ಮಿಡಲ್ ಝೋನಲ್ಲಿ ಈ ಮಿಡಲ್ ಝೋನಲ್ಲಿ ನೀವು ಎಲ್ಲಾರು ಟ್ರೇಡೇ ಮಾಡಬೇಡಿ. ಸೊ ಇವಾಗ ನೀವು ನಾಳೆ ಏನು ಮಾಡಬೇಕಪ್ಪ ಅಂದರೆ, ಮಾರ್ಕೆಟ್ ಏನಾದರೂ ನಾಳೆ ಫ್ಲ್ಯಾಟಿಶ್ ಓಪನ್ ಆದರೆ, ನೀವು ಫ್ಲ್ಯಾಟಿಶ್ ಓಪನ್ ಆದಾಗ ಒಂದು ತಿಳ್ಕೊಬಿಡಿ, ಏನೇ ಆದ್ರೂ ಇಲ್ಲೊಂದು ಓಪನ್ ಆಯಿತು, ಇಲ್ಲಿ ಫ್ಲ್ಯಾಟಿಶ್ ಓಪನ್ ಆಯಿತು, ಇಲ್ಲಿಂದ ನೋಡಿ ಇಲ್ಲಿ ಇಲ್ಲಿಂದ ಇಲ್ಲಿವರೆಗೆ ಫ್ಲ್ಯಾಟಿಶ್ ಓಪನ್ ಆಗಿ ರೀಟ್ರೇಸ್ಮೆಂಟ್ ಬಂದು ಈ ಫ್ಲಾ ಈ ಫಸ್ಟ್ ಕ್ಯಾಂಡಲ್ ಸ್ಟೇಬಲ್ ಆಗಿ ಆ ಸ್ಟೇಬಲ್ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿಯಾಗಿ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಲ್ಲಿಂದ ಮಾರ್ಕೆಟ್ ಟಾರ್ಗೆಟ್ ಅಚೀವ್ ಆದಮೇಲೆ ಇಲ್ಲಿ ಟೈಮ್ ಪಾಸ್ ಮಾಡೋ ಚಾನ್ಸಸ್ ಇದೆ. ಈ ಥರ ಟೈಮ್ ಪಾಸ್ ಮಾಡೋ ಚಾನ್ಸಸ್ ತುಂಬಾ ಇದೆ. ಈ ಟೈಮ್ ಪಾಸ್ ಮಾಡಿಕೊಂಡು ಮತ್ತೆ ಮೇಲೆ ಹೋಗ್ಬೋದು, ಇಲ್ಲಾಂದರೆ ಮತ್ತೆ ಇಲ್ಲೇ ಕರೆಕ್ಷನ್ ತೊಗೊಂಡು ಕೆಳಗೆ ಬರ್ಬೋದು. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ಇಲ್ಲಿ ಫ್ಲಾಟಿಶ್ ಓಪನ್ ಆಗಿ ಫಸ್ಟ್ ಕ್ಯಾಂಡ್ಲು ಬ್ರೇಕೌಟ್ ಬಂದಮೇಲೆ ರೆಸಿಸ್ಟೆನ್ಸ್ ಐತೆ. ಸೊ ಇಲ್ಲಿ ಯಾರೂ ಪ್ಲ್ಯಾನ್ ಮಾಡಬೇಡಿ. ಸೊ ಈ ರೆಸಿಸ್ಟೆನ್ಸ್ ಝೋನ್ನ ಕೆಳಗಡೆ ಬ್ರೇಕೌಟ್ ಕೊಟ್ಮೇಲೆ ಪುಟ್ ಪ್ಲ್ಯಾನ್ ಮಾಡಬೇಡಿ, ಪುಟ್ ಪ್ಲ್ಯಾನ್ ಮಾಡಿ. ಇಲ್ಲ ಅಂದರೆ ನೀವು ಇಲ್ಲಿಂದನೇ ಈ ಮಾರ್ಕೆಟು ಇಲ್ಲಿಂದನೇ ಮಾರ್ಕೆಟು ಒಂದು ಸ್ವಲ್ಪ ಹೊತ್ತು ಸೈಡ್ ವೇಸ್ ಆಗಿ ಮತ್ತು ಈ ಥರ ಸೈಡ್ ವೇಸ್ ಆಗಿ ಕರೆಕ್ಷನ್ ತಗೊಂಡು ಇಲ್ಲಿಂದ ಮೇಲ್ ಬರೋ ಚಾನ್ಸಸ್ ತುಂಬ ಇದೆ. ಸೊ ನಾಳೆ ಟ್ರೇಡ್ ಪ್ಲ್ಯಾನ್ ಸೆಟಪ್ಪು ನೀಟಾಗಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಇದೇನಾದ್ರು ಬ್ರೇಕೌಟ್ ಕೊಟ್ಟರೆ ಇಲ್ಲಿಂದ ಇಲ್ಲಿವರೆಗೆ ಒಂದು ಈ ಝೋನ್ವರೆಗೆ ನೀವು ಟಾರ್ಗೆಟ್ ಒನ್ನ ಸೆಟ್ ಮಾಡಿಕೊಂಡು ಪ್ರಾಫಿಟ್ನ ಬುಕ್ ಮಾಡ್ಕೊಳ್ಳಿ. ಸೊ ಇಷ್ಟು ನಮ್ಮ ಸೆನ್ಸೆಕ್ಸ್ದು ಫ್ಲಾಟಿಶ್ ಓಪನ್ ಆದಾಗ. ಅದೇ ರೀತಿ ನಮ್ಮ sensex ಏನಾದರೂ ಇಲ್ಲಿ ಗ್ಯಾಪ್ ಅಪ್ ಏನಾದರೂ ಆದರೆ, ಇಲ್ಲಿ ನಮ್ಮ sensex ಏನಾದರೂ ಗ್ಯಾಪ್ ಅಪ್ ಆದರೆ ಫಸ್ಟ್ ಕ್ಯಾಂಡ್ಲು ರೀಟ್ರೇಸ್ಮೆಂಟ್ ಬರೋವರೆಗೂ ಕಾಯಿರಿ. ರೀಟ್ರೇಸ್ಮೆಂಟ್ ಬಂದಾದಮೇಲೆ depends on first candle breakout ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಟ್ರೇಡ್ನ ಟ್ರೇಡ್ ಸೆಟಪ್ನ ಪ್ಲ್ಯಾನ್ ಮಾಡ್ಕೊಳ್ಳಿ. ಸೊ ಅದೇ ರೀತಿ ನಮಗೆ ಗ್ಯಾಪ್ ಡೌನ್ ಏನಾದ್ರು ಆದರೆ sensex ನಮಗೆ ಗ್ಯಾಪ್ ಡೌನ್ ಕೊಟ್ಟರೆ ಇಲ್ಲಿ ಗ್ಯಾಪ್ ಡೌನ್ ಏನಾದ್ರು ಕೊಟ್ಟರೆ ಇಲ್ಲಿ ವೆಯ್ಟ್ ಮಾಡಿ, ಇಲ್ಲಿ ರೆಸಿಸ್ಟೆನ್ಸ್ ಬಂದು ಮತ್ತು ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕ್ಔಟ್ ಆದಮೇಲೆ ಇಲ್ಲಿ ಮೇಕ್ ಬರೋ ಚಾನ್ಸಸ್ಸು ಇದೆ. ಅದೇ ರೀತಿ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕ್ಔಟ್ ಆಗೋ ಚಾನ್ಸಲ್ಲಿ ಕೆಳಗೆ ಬರೋ ಚಾನ್ಸಸ್ಸು ಇದೆ. ಇದ್ದುದು ಗ್ಯಾಪ್ ಡೌನ್ದಿದು ಇಲ್ಲಿಗಂಟ ಬಂದು ಮತ್ತು ಇಲ್ಲಿಂದ ಟೈಮ್ ಪಾಸ್ ಮಾಡಿ ಮತ್ತು ಇಲ್ಲಿಂದ ಮೇಕ್ ಹೋಗೋ ಚಾನ್ಸಸ್ಸು ತುಂಬ ಇದೆ. ಸೊ ನೋಡ್ಕೊಂಡು ನಿಮ್ಮ ಟ್ರೇಡ್ ತಕ್ಕನಾಗೆ ಟ್ರೇಡ್ ಸೆಟಪ್ ಮಾಡ್ಕೊಂಡು ಪ್ಲ್ಯಾನ್ ಮಾಡಿ. ಇಷ್ಟು Sensex gap up, gap down ಮತ್ತು ರಿವರ್ಸ್ ಆದಾಗ ನೋಡ್ದು. ಸೊ ಅದೇ ರೀತಿ sensex ಇವತ್ತು ನಾನ್ನೂರ ನಲ್ವತ್ತಾರು ಪಾಯಿಂಟ್ ಪಾಸಿಟಿವ್ನೊಂದಿಗೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟಲ್ಲಿ ನಮಗೆ ಕ್ಲೋಸ್ ಕೊಡ್ತು. ಸೊ ಅದೇ ರೀತಿ ನಮ್ಮ ಬ್ಯಾಂಕ್ ನಿಫ್ಟಿ, ಈಗ ಅದೇ ರೀತಿ ನಮ್ಮ ಬ್ಯಾಂಕ್ ನಿಫ್ಟಿ ನೋಡೋದಾದರೆ ನೋಡಿ, ಇದು bank Nifty. Bank Nifty trade ನಾಳೆ ಪ್ಲ್ಯಾನಿಂಗ್ ಮಾಡಬೇಕಪ್ಪ ಅಂದರೆ ನೀವು ಇಲ್ಲೊಂದು ಹಾರಿಜೆಂಟಲ್ ರೈನ್ ರೇ ಹಾಕ್ಕೊಡ್ತೀನಿ. ಸೊ ನೋಡಿ, ಇದೊಂದು. ಸೊ ಈ ಮಿಡಲ್ ಝೋನಲ್ಲಿ ನೀವು ಟ್ರೇಡ್ನೇ ಪ್ಲ್ಯಾನ್ ಮಾಡೋಕ್ಕೆ ಹೋಗಬೇಡಿ. ಈ ಮಿಡಲ್ ಝೋನಲ್ಲಿ ಏನಾದರೂ, ಈ ಮಧ್ಯದಲ್ಲಿ ಏನಾದರೂ ನೀವು ಟ್ರೇಡ್ ಪ್ಲ್ಯಾನ್ ಮಾಡಿದ್ರೆ ನಿಮಗೆ ತುಂಬ ಡಿ ಕೆ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇದೆ. ಸೊ ಮಾರ್ಕೆಟ್ ಇಲ್ಲಿ ಫಸ್ಟ್ ಕ್ಯಾಂಡ್ಲು ಓಪನ್ ಆಗಿ ಇಲ್ಲಿ ಸ್ವಲ್ಪ ಟೈಮ್ ಪಾಸ್ ಮಾಡುತ್ತೆ. ಈ ಟೈಮ್ ಪಾಸ್ ಮಾಡಾದಮೇಲೆ ಈ ಫಸ್ಟ್ ಕ್ಯಾಂಡ್ಲು ಹೈ ಬ್ರೇಕೌಟಲ್ಲಿ, ಈ ರೆಸಿಸ್ಟೆನ್ಸ್ ಬ್ರೇಕೌಟಲ್ಲಿ ನೀವು ಇಲ್ಲಿಂದ ಇಲ್ಲಿವರೆಗೆ ಒಂದು ಈಸಿ ಟ್ರೇಡ್ನ, ಕಾಲ್ ಸೈಡ್ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಮತ್ತು ಇಲ್ಲಿಂದನೇ ಮತ್ತೆ ರಿವರ್ಸ್ ಬರೋ ಚಾನ್ಸಸ್ ಇರುತ್ತೆ. ರಿವರ್ಸ್ ಬಂದು ಇಲ್ಲಿಂದ ಇಲ್ಲಿ ಟೈಮ್ ಪಾಸ್ ಮಾಡೋ ಚಾನ್ಸಸ್ ತುಂಬ ಇರುತ್ತೆ. ಸೊ ನೋಡಿಕೊಂಡು ಇಲ್ಲಿಗೆ ಬಂದಮೇಲೆ ಮತ್ತೆ ರೀಟ್ರೇಸ್ಮೆಂಟ್ ಬೈಯೋದು, ರಿಬೌಂಡ್ ಬೈ, ರಿಬೌಂಡ್ ಬೈ ಮಾಡ್ತೀನಿ ಅಂದ್ರೂ ಬೈ ಮಾಡಿ. ಇಷ್ಟು ಕಾಲ್ ಸೈಡ್ ಸೆಟಪ್ ನೋಡ್ದು. ಅದೇ ರೀತಿ ನಮ್ಮ ಮಾರ್ಕೆಟ್ ಏನಾದರೂ ನಮಗೆ ಫ್ಲಾಟಿಶ್ ಓಪನ್ ಆಗಿ ಪುಟ್ ಸೈಡ್ ಏನಾದ್ರು ಪ್ಲ್ಯಾನ್ ಮಾಡ್ತಾಯಿದ್ರೆ ಈ ಝೋನ್ ಬ್ರೇಕ್ಔಟ್ ಆಗೋವರೆಗೂ ವೆಯ್ಟ್ ಮಾಡಿರಿ. ಈ ಬ್ರೇಕ್ಔಟ್ ಆಗಿ ಮತ್ತು ಈ ಫಸ್ಟ್ ಕ್ಯಾಂಡ್ಲು ಲೋ ಬ್ರೇಕ್ಔಟ್ ಮಾಡ್ಬೇಕಾದ್ರೆ ಇಲ್ಲಿಂದ ಇಲ್ಲಿಗೆ ಫಸ್ಟ್ ಟಾರ್ಗೆಟ್ ಇಟ್ಕೊಳ್ಳಿ, ಮತ್ತು ಇಲ್ಲಿಂದ ಇಲ್ಲಿಗೆ ಸೆಕೆಂಡ್ ಟಾರ್ಗೆಟ್ ಇಟ್ಕೊಂಡು ನೀವು ಟ್ರೇಡ್ನ ಪ್ಲ್ಯಾನ್ ಮಾಡಿ. ಸೊ ಇಷ್ಟು ಫ್ಲಾಟಿಶ್ ಓಪನ್ ಆದಾಗ ಗೆ ಕಾಲ್ ಸೈಡು ಮತ್ತು ಪುಟ್ ಸೈಡು ನಾವೇನು ಪ್ಲ್ಯಾನ್ ಮಾಡಬೇಕು ಅಂತ ನೋಡ್ದೋ. ಸೊ ನಿಮಗೆ ಝೋನ್ಸ್ ಬೇಕಂದರೆ ಬ್ಯಾಂಕ್ ನಿಫ್ಟಿಲಿ ಝೋನ್ನ ನಾನು ಮಾರ್ಕ್ ಮಾಡಿಕೊಡ್ತೀನಿ. ಸೊ ನೋಡಿ, ಇದು ಇದು ಈ ಝೋನು, ಈ ಝೋನ್ವರೆಗೆ ನೀವು ಟ್ರೇಡ್ನ ಪ್ಲ್ಯಾನ್ ಮಾಡ್ಬೋದು. ಈ ಝೋನಿಂದನೇ ಮಾರ್ಕೆಟು ರೆಸ್ಪೆಕ್ಟ್ ಕೊಡುತ್ತೆ. ಆಮೇಲೆ ಮತ್ತು ಇನ್ನೊಂದು ಝೋನ್ ಬರುತ್ತೆ, ಆ ಝೋನು ಹಾಕ್ಕೊಡ್ತೀನಿ. ಸೊ ನೋಡಿ, ಇಲ್ಲಿಗೆ ಈ ಝೋನ್ ಬ್ರೇಕ್ಔಟ್ ಆದಮೇಲೆ ನೀವು ಇಲ್ಲಿಂದ ಇಲ್ಲಿವರೆಗೆ ನೀವು ಪುಟ್ ಸೈಡ್ ಟ್ರೇಡ್ನ ಪ್ಲ್ಯಾನ್ ಮಾಡಿ. ಅದೇ ರೀತಿ ಮಾರ್ಕೆಟ್ ಏನಾದರೂ ಇಲ್ಲಿ ನಮಗೆ ಗ್ಯಾಪ್ ಅಪ್ ಏನಾದ್ರು ಆದರೆ ಏನು ಮಾಡಬೇಕು ಅಂದರೆ, ನೀವು ಇಲ್ಲಿ ಮಾರ್ಕೆಟ್ ಏನಾದ್ರು ಗ್ಯಾಪ್ ಅಪ್ ಆದರೆ ಗ್ಯಾಪ್ ಅಪ್ ಆಗಿದ ತಕ್ಷಣವೇ ನೀವು ಯಾರೂ ಟ್ರೇಡ್ಗೆ ಎಂಟರ್ ಆಗಬೇಡಿ.
ವೆಯ್ಟ್ ಮಾಡಿ ಒಂದು ಫಿಫ್ಟೀನಿಂದ ಟ್ವೆಂಟಿ ಮಿನಿಟ್ಸು ಅದೇ ಸ್ವಿಂಗ್ಸ್ಗಳನ್ನ ಕ್ರಿಯೇಟ್ ಮಾಡಿ ನಿಮ್ಗೆ ಏನು ಮಾಡಬೇಕು ಅಂತ ಹೇಳುತ್ತೆ. ಇಲ್ಲಿಂದ ಫಸ್ಟ್ ಕ್ಯಾಂಡ್ಲು ಮೇಲ್ ಬ್ರೇಕ್ಔಟ್ ಆದರೆ ಮೇಲೋಗಿ, ಅದೇ ಫಸ್ಟ್ ಕ್ಯಾಂಡ್ಲು ಕೆಳಗೆ ಬ್ರೇಕ್ಔಟ್ ಆದರೆ ಕೆಳಗೆ ಬನ್ನಿ. ಅದೇ ರೀತಿಲಿ ಗ್ಯಾಪ್ ಡೌನ್ ಆದರೆ ಇಲ್ಲಿವರೆಗಾದರೆ ಈ ಫಸ್ಟ್ ಕ್ಯಾಂಡ್ಲು ಮೇಲ್ ಬ್ರೇಕ್ಔಟ್ ಮಾಡ್ತಂದರೆ ಮೇಲೋಗಿ, ಕಾಲ್ ಸೈಡ್ ಹೋಗಿ, ಅದೇ ಡೌನ್ ಬ್ರೇಕ್ಔಟ್ ಮಾಡ್ತಾರೆ ಅಂದರೆ ಪುಟ್ ಸೈಡ್ ಬನ್ನಿ. ಸೊ ಇಷ್ಟು Nifty, bank Nifty, Nift Sensex trade plan. ಆದರೆ ಇವತ್ತು ಬ್ಯಾಂಕ್ ನಿಫ್ಟಿಯಲ್ಲಿ ನಮಗೆ ಯಾವುದೇ ರೀತಿ ಬ್ಯಾಂಕ್ ಸೆಕ್ಟರ್ಗಳು ಒಂದು ಒಳ್ಳೆ ಸದ್ದು ಮಾಡಿ ನಮಗೊಂದು ಟ್ರೇಡ್ ಪ್ಲ್ಯಾನ್ನ ಕೊಡಲಿಲ್ಲ. ಸೊ ಆದ್ರೂ ನೂರ ಮೂವತ್ತೊಂದು ಪಾಯಿಂಟಲ್ಲಿ ಜೀರೋ ಪಾಯಿಂಟ್ ಟೂ ಟೂ ಪರ್ಸೆಂಟಲ್ಲಿ ನಮ್ಮ ಮಾರ್ಕೆಟ್ ಇವತ್ತು ಕ್ಲೋಸ್ ಕೊಟ್ಟೈತೆ. ಸೊ ಇನ್ಮೇಲೆ ನಾನು ನಿಮಗೆ ಇಂಟ್ರಡೇ ಸ್ಟ್ರಾಟರ್ಜಿ ಒಂದೊಂದು ಇಂಡಿಕೇಟರ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಟ್ರೇಡ್ ಮಾಡಬೇಕು ಅನ್ನೋ ಸ್ಟ್ರಾಟರ್ಜಿಗಳನ್ನ ಹಾಕೊ ಹಾಕ್ಕೊಡ್ತೀನಿ. ನೀವು ನೋಡಿ, ನೀವು ಸುಧಾ ಕಲ್ತ್ಕೊಳ್ಳಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಇನ್ಫಾರ್ಮ್ ಮಾಡಿ. ನಿಮ್ಗೆ ಇದೇ ಥರ ನಿಮ್ಗೆ ಮೋರ್ ಇನ್ಫಾರ್ಮೇಷನ್ ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ನನ್ನ ಟೆಲಿಗ್ರಾಮ್ ಲಿಂಕ್ ಕೊಟ್ಟಿದ್ದೀನಿ, ಹೋಗಿ ಅಲ್ಲಿಗೆ ಜಾಯ್ನ್ ಆಗಿ. ಸೊ Nanukannadiga, ಜೈ ಹಿಂದ್, ಜೈ ಕರ್ನಾಟಕ.